ಒಂದು ಆರ್ಡ್ರ್ ಬಂದಿದೆ, ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ. ಮೇಲೆ ಹೋಗಿ ಇನ್ಫಾರ್ಮ್ ಮಾಡಬೇಕು. ಅದೇ ಗೊತ್ತಲ್ಲ, ವಿಜಯ ಸ್ಪೇರ್ ಪಾರ್ಟ್ಸ್ ಟೊಯೋಟಾದು ನೋಡಿ, ಅಲ್ಲಿ ಹಾಕಿದ್ದೀನಿ ಗಾಡಿ. ಈ ಗಾಡಿ ವಿಂಡೋ ಒಳಗಡೆ ಕಾಣಿಸ್ತಾ ಇದೆ ನೋಡಿ. ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ. ಬನ್ನಿ ಮೇಲೆ ಹೋಗ್ಬೇಕು, ಹೋಗಿ ಇನ್ಫಾರ್ಮ್ ಮಾಡಿ ಬರೋಣಂತೆ. ಫಸ್ಟ್ ಫ್ಲೋರ್ ಕ್ಲೋಸ್ ಫ್ಯಾನ್ on. ಓಕೆನಾ, ಇವಾಗ ಒಂದು ಆರ್ಡರ್ ಬಂದಿದೆ. ಇದೇ ಮೊದಲನೇ ಟ್ರಿಪ್ಪು. ಟೈಮ್ ಎಷ್ಟಪ್ಪ ಅಂತಂದರೆ ಕರೆಕ್ಟಾಗಿ 10:44. ಬನ್ನಿ ಇಲ್ಲಿ ಇನ್ಫಾರ್ಮ್ ಮಾಡಿ ಕೆಳಗಡೆ ಬರ್ತೀನಿ. ಇನ್ಫಾರ್ಮ್ ಮಾಡಿದ್ದೀನಿ, ಕೆಳಗಡೆ ಹಾಕಿ ಬರ್ತೀನಿ, ಕಳಿಸ್ತೀನಿ ಮೆಟೀರಿಯಲ್ ಅಂತ ಹೇಳಿದರೆ. ಬನ್ನಿ ಇವಾಗ ಕೆಳಗಡೆ ಹೋಗೋಣಂತೆ. ಸ್ನೇಹಿತರೆ, ಇವತ್ತು ಅಕ್ಟೋಬರ್ 19 ಭಾನುವಾರ. ಆಲ್ಮೋಸ್ಟ್ ಇವತ್ತಿಗೆ ನಾನು 7-8 ದಿನ ಆಗಿರ್ಬೋದು ವಿಡಿಯೋ ಅಪ್ಲೋಡ್ ಮಾಡಿ. ಸೊ ಇವತ್ತು ಮಾಡ್ತಾ ಇದ್ದೀನಿ ಭಾನುವಾರ, ಯಾವ ಥರ ಆಗುತ್ತೋ ಗೊತ್ತಿಲ್ಲ. ಆಲ್ಮೋಸ್ಟ್ ನಾನು ಭಾನುವಾರನೇ ಡ್ಯೂಟಿ ಮಾಡೋದು ಜಾಸ್ತಿ ಅಂತ ಅನಿಸುತ್ತೆ. ನಾನು ಪ್ರೆಸ್ಸೇ ಮಾಡಿಲ್ಲ, ಹಂಗೆ ಲಿಫ್ಟ್ ಒಳಗಡೆ ಇದ್ದೀನಿ. ಯಾಕಪ್ಪ ಇಷ್ಟೊತ್ತಾದ್ರೂ ಇಲ್ಲೇ ಇದೀನಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಲ್ಲಿ ನೋಡಿದ್ರೆ ಪ್ರೆಸ್ಸೇ ಮಾಡಿಲ್ಲ. ಆಲ್ಮೋಸ್ಟ್ ಭಾನುವಾರನೇ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತು ಯಾವ ಥರ ಆಗುತ್ತೆ, ತಿಳಿಸ್ಕೊಡ್ತೀನಿ. ಬನ್ನಿ ಮೇಲೆ ಹೋಗಿ ಇನ್ಫಾರ್ಮ್ ಮಾಡಿ ಬಂದಿದ್ದೀನಿ. ಇದು ಡ್ರಾಪ್ ಬಂದುಬಿಟ್ಟು 2 ಪಾಯಿಂಟ್ ಇದೆ. ಒಂದು ಪಟ್ಟೆಗೆರೆಪಾಳ್ಯ, ಇನ್ನೊಂದು ಅಲ್ಲೇನೆ ವಿಜಯನಗರ. ಎರಡು ವಿಜಯನಗರನೇ ಅಂದ್ಕೊಳ್ಳಿ. ಅಮೌಂಟು ಎಷ್ಟು ಕೊಟ್ಟಿದ್ದಾನೋ ಏನೋ ನೋಡಿಲ್ಲ. ಡೈರೆಕ್ಟಾಗಿ ಪಿಕಪ್ ಪಾಯಿಂಟಿಗೆ ಬಂದು ಗಾಡಿ ಹಾಕಿದ್ದೀನಿ. ಇವಾಗ ಡೋರ್ ಓಪನ್ ಮಾಡಿ ಬಿಡೋಣ. ಆ ಲಿಫ್ಟಲ್ಲಿ ಕಳಿಸ್ತಾರೆ ಮೆಟೀರಿಯಲ್ಲು. ಇಲ್ಲಿಂದ ಬರುತ್ತೆ ಮೆಟೀರಿಯಲ್, ಮೇಲಿಂದ ಬರಬೇಕು. ಯಾವಾಗಾದರೂ ಕಳಿಸಿ ಲೋಡ್ ಮಾಡಲಿ ಅವರು. ನಮ್ಮ ಕೆಲಸ ನಾವು ಮಾಡೋಣ. ಅವತ್ತು ವಾಟರ್ ಸರ್ವಿಸ್ ಮಾಡಿಸಿದ್ನಲ್ಲ, ಆವಾಗ ಆ ಪ್ಲೈವುಡ್ ಏನಾಗಿದೆ ನೋಡಿ, ಇದು ಸ್ಟೆಪ್ ಬರುತ್ತೆ ನೋಡಿ. ಸ್ಟೆಪ್ ಒಳಗಡೆ ಎಲ್ಲ ನೀರು ಹೋಗಿ ಅದು ಫುಲ್ ಮೇಲೆ ಎದ್ದೇಳ್ತಾ ಇದೆ. ಹಂಗಾಗಿ ಈ ಕಡೆ ಇರೋದನ್ನು ಆ ಕಡೆ ಮಾಡಿ ಹಾಕಿದ್ದೀನಿ. ಸಣ್ಣ ಸಣ್ಣ ಪ್ರಾಬ್ಲಮ್ಗಳು ಅಂದರೆ ಇನ್ನೇನು 5 ವರ್ಷ ಆಯಿತು ಗಾಡಿ ತೊಗೊಂಡಾಗ ಪ್ಲೈವುಡ್ ಹಾಕ್ಸಿದ್ದು. ಒಳ್ಳೆ ಕ್ವಾಲಿಟಿ ಪ್ಲೈವುಡ್ ಹಾಕ್ಸಿದ್ದೆ, ವಾಟರ್ ಪ್ರೂಫು. 5 ವರ್ಷ ಬಂದಿದೆ, ಅದು ದೊಡ್ಡ ವಿಚಾರ. ಇನ್ನೇನಿಲ್ಲ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಬಿಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಬನ್ನಿ ಯಾವಾಗಾದರೂ ರೆಡಿ ಮಾಡಲಿ. ಇನ್ನು ಸ್ವಲ್ಪ ಹಿಂದೆ ಬಿಡೋಣ ಗಾಡಿ, ಹಿಂಗೆ ತಳ್ಬಿಡೋಣ. ಸಾಕು ಅಣ್ಣ.
First second point.
ಹಾಂ, ಲಾಸ್ಟ್ ಪಾಯಿಂಟ್ಗೆ ಅದು. 1 2 3 4 5 6 7.
ಲೋಡಿಂಗ್ ಆಯಿತು. 2 ಪಾಯಿಂಟು 2 ಬಿಲ್ ಇದೆ. ಇದು ಫಸ್ಟ್ ಪಾಯಿಂಟು, ಇದು ಸೆಕೆಂಡ್ ಪಾಯಿಂಟು, ಇದು 1 2 3 4 ಪಾಯಿಂಟು, ಸಾರಿ 4 ಬಾಕ್ಸು ಮೊದಲನೇ ಪಾಯಿಂಟು, ಅದು 2 4 6 7, ಅದು ಲಾಸ್ಟ್ ಪಾಯಿಂಟು. ಟಾರ್ಪಲ್ ಒಂದು ಹಾಕೊಂಬಿಡೋಣ. ಯಾಕೋ ನಿನ್ನೆಯಿಂದ ಮಳೆ ಸರಿಯಾಗಿ ಬಡಿತಾ ಇದೆ. ಮಳೆ ಬರುತ್ತೆ ಅಂತ ಏನಲ್ಲ, ಯಾರಾದರೂ ಟ್ರಾಫಿಕಲ್ಲಿ ಎತ್ಬಿಟ್ರೆ ಬಾಕ್ಸು ಚಿಕ್ಕದು. ಹಿಂದೆಗಡೆ ಗೇಟ್ ಒಂದು ಹಾಕ್ಸ್ಬೇಕು ಅಂತ ಅನ್ಕೊಂತ ಇದ್ದೀನಿ. ಆದರೆ ಅದರಿಂದ ಗೇಟ್ ಹಾಕ್ಸೋದ್ರಿಂದ 2 ಪಾಯಿಂಟ್ಸ್ ಇದೆ. ಏನಪ್ಪ ಅಂದರೆ ಒಂದು ಅಡ್ವಾಂಟೇಜು, ಇನ್ನೊಂದು ಡಿಸ್ಅಡ್ವಾಂಟೇಜ್. ಅಡ್ವಾಂಟೇಜ್ ಏನಪ್ಪ ಅಂತಂದರೆ ನಿಮಗೆ ಮೆಟೀರಿಯಲ್ಗೆ ಸೇಫ್ಟಿ. ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಈ ಗಾಡಿ ಸೌಂಡ್ನೇ ತಡೆಯೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ಹಿಂದೆ ಗೇಟ್ ಹಾಕ್ಸಿದ್ರೆ ಇನ್ನೂ ಸೌಂಡ್ ಅಂತೂ ಹೆವಿ ಆಗುತ್ತೆ. ಅದು ಸ್ವಲ್ಪ ಇರಿಟೇಷನ್ ಇವಾಗಿರೋದಕ್ಕಿಂತ ಡಬಲ್ ಆಗುತ್ತೆ ಅಂತೇಳಿ ಹಾಕ್ಸ್ತಾ ಇಲ್ಲ ಅಷ್ಟೇ, ಇನ್ನೇನಿಲ್ಲ, ಏನು ಅವಶ್ಯಕತೆ ಇಲ್ಲ. ಈ ಥರ ಎಲ್ಲ ಒಂದೊಂದು ಪಾಯಿಂಟ್ಗೆ ಬೇಕಾಗುತ್ತೆ. ನೋಡೋಣ, 5 ವರ್ಷ ಓಡಿದೆ ಗಾಡಿ ಹಿಂದೆಗಡೆ ಗೇಟ್ ಇಲ್ದೇನೆ, ಬಟ್ ಹಾಕ್ಸ್ಬೋದು. ಅದ್ರ ಸೌಂಡ್ ತಡಿಯಕ್ ಆಗಲ್ಲ. ಈ ಮೊದಲೇ ಈ ಡೋರ್ಗಳು ವಿಂಡೋಗಳ ಸೌಂಡೇ ದಡ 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 ಅಂತ ಇರ್ತವೆ ಈ ಜೆಂಟ್ಸ್ಗಳಿದು. ಹಂಗಾಗಿ ಇನ್ನ ಗೇಟ್ ಹಾಕ್ಸಿದ್ರೆ ಇನ್ನೂ ಹೆವಿ ಸೌಂಡ್ ಆಗುತ್ತೆ ಅಂತೇಳಿ ಹಾಕ್ಸಿಲ್ಲ. ಬನ್ನಿ ಹೋಗೋಣ. ಫಸ್ಟ್ ಪಾಯಿಂಟ್ಗೆ ಬಂದಿದ್ದೀನಿ. ಯಾವುದು ಬಿಲ್ಲು? ಅದೇ ಫಸ್ಟ್ ಪಾಯಿಂಟು, ಇದು ಸೆಕೆಂಡ್ ಪಾಯಿಂಟು. ಸೆಕೆಂಡ್ ಪಾಯಿಂಟ್ ಇಲ್ಲೇ ಇರಲಿ, ಬನ್ನಿ ಕೊಡೋಣ. ಗಾಡಿ ನಿಲ್ಸೋದು ಕಷ್ಟ ಗುರುವೇ. ಇವತ್ತಿನ ಭಾನುವಾರ ಸ್ವಲ್ಪ ಖಾಲಿ ಇದೆ, ಮತ್ತೆ ರಜೆ ಇರೋದ್ರಿಂದ ಎಲ್ಲ ಊರ್ ಕಡೆ ಹೋಗಿರ್ತಾರಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಸರ್ ಮೆಟೀರಿಯಲ್ ಬಂದಿದೆ, 4 ಬಾಕ್ಸ್ ಇದೆ. ಶ್ರೀ ಸಾಯಿ ಎಂಟರ್ಪ್ರೈಸಸ್ ಅಂತ ಹೇಳ್ಸೋಣ. ಇಳ್ಸಾದ್ಮೇಲೆ ಅದು ಲಾಸ್ಟ್ ಪಾಯಿಂಟು ಎಲ್ಲ ಇಲ್ಲೇ ಇರುತ್ತೆ. ಫಸ್ಟ್ ಪಾಯಿಂಟ್ ಕೊಟ್ಟಿದ್ದಾಯ್ತು. ಸೆಕೆಂಡ್ ಪಾಯಿಂಟು ಮ್ಯಾಪ್ ಹಾಕಿ ನೋಡಿದೆ, ಎಲ್ಲಪ್ಪ ಅಂತಂದ್ರೆ ನೋಡಿ ಇಲ್ಲೇ ಫಸ್ಟ್ ಪಾಯಿಂಟ್ ಕೊಟ್ಟಿದ್ದು. ಸೆಕೆಂಡ್ ಪಾಯಿಂಟ್ ಎಲ್ಲಿ ಅಂತಂದ್ರೆ 1 2 3ನೇ ಬಿಲ್ಡಿಂಗು, ಅಲ್ಲೊಂದು ರೆಡ್ ಕಲರ್ ಬೋರ್ಡ್ ಕಾಣಿಸ್ತಾ ಇದೆ ನೋಡ್ಬೋದು, ಸನ್ವಿಕ್ ಅಂತ. ಅದೇ ಬಿಲ್ಡಿಂಗ್ ಅಲ್ಲಿ ಯಾವುದೋ ಒಂದು ಆಟೋ ಪಾರ್ಟ್ಸ್ ಕಾಣಿಸ್ತಾ ಇದೆ. ಲೊಕೇಶನ್ ಅಲ್ಲೇ ತೋರಿಸ್ತಾ ಇರೋದು. ಬನ್ನಿ ಹೋಗಿ ನೋಡೋಣ. ಒನ್ ಮೋರ್ ಸ್ಟಾಪ್ ಈ ತರ ಹತ್ತತ್ರದಲ್ಲಿ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನಿಸ್ತು ನನಗೆ ಲೊಕೇಶನ್ ನೋಡಿದ್ಮೇಲೆ. ನೋಡಿ ಇಲ್ಲಿ ತಿರ್ಸ್ಕೊಂಡು ಅಲ್ಲಿ ಹಾಕೊಂಡ್ರೆ 2 ಪಾಯಿಂಟ್ ಕ್ಲೋಸ್ ಆಗ್ಬೋದು. ಐಟಮ್ ಎಲ್ಲ ಹೇಳ್ದು ಹೇಳ್ದು ಹಿಂದೆ ಬಿಟ್ಟಿದ್ದೀನಿ. ಬನ್ನಿ ಬಿಲ್ ತಗೊಂಡೋಗ್ ಹೋಗೋಣ. Hello sir, material Vijay auto parts. ನೀವು ಕೂಗುದ್ರೂ ಗೊತ್ತಿಲ್ದಂಗೆ ಕುಂತವನ ಪುಣ್ಯಾತ್ಮ ಯಾರಪ್ಪ ದೇವರು. ಸರ್ ಆಟೋ ಪಾರ್ಟ್ಸ್ ಟೊಯೋಟೊ 7 ಬಾಕ್ಸ್ ಇದೆ, ಎಲ್ಲ ಫುಲ್ ನಿಮ್ಗೇನೆ.
ಇದೊಂದು ಮುಗಿದ್ರೆ 2 ಪಾಯಿಂಟು ಕಂಪ್ಲೀಟು, ಮತ್ತು ಮೊದಲನೇ ಟ್ರಿಪ್ಪು ಕಂಪ್ಲೀಟು. ನೆಕ್ಸ್ಟ್ ಏನು ಸೀನು ಅಂತ ಅಪ್ಡೇಟ್ ಮಾಡ್ತೀನಿ ಆಮೇಲೆ. ಇದು ಅಮೌಂಟು ಏನು ಅಲ್ಲಿಂದ ಇಲ್ಲಿಗೆ ಒಂದು 8, 8.5 ಕಿಲೋಮೀಟ್ರ್, 9 ಕಿಲೋಮೀಟ್ರ್ ಅಂದ್ಕೊಳ್ಳಿ. ಅಮೌಂಟ್ ಎಷ್ಟಿದೆ ಹೇಳೇ ಬಿಡ್ತೀನಿ ರೀ. ಈ ಟ್ರಿಪ್ದು ಅಮೌಂಟು ಕಮಿಷನ್ ಕಳೆದು 415 ರೂಪಾಯಿ ಕೊಟ್ಟಿದ್ದಾನೆ. ನೆಕ್ಸ್ಟು ಏನು ಸೀನ್ ಆಗುತ್ತೆ ಅಪ್ಡೇಟ್ ಮಾಡ್ತೀನಂತೆ. ಇವಾಗ ಅನ್ಲೋಡ್ ಮಾಡ್ಕೊತಾ ಇದ್ದಾರೆ. ಅನ್ಲೋಡ್ ಮಾಡಿಕೊಂಡು ಸದ್ಯಕ್ಕೆ ಕ್ಯಾಶ್ ಕಲೆಕ್ಟ್ ಏನಿಲ್ಲ, ಇದು ಆನ್ಲೈನ್ ಪೇಮೆಂಟು. OTP ಬಂದಿರುತ್ತೆ, OTP ಹಾಕಿ ಟ್ರಿಪ್ ಎಂಡ್ ಮಾಡಿ ನೆಕ್ಸ್ಟ್ ಮುಂದೆ ಎಲ್ಲಾದರೂ ಜಾಗ ಇರೋ ಕಡೆ ವೆಯ್ಟ್ ಮಾಡೋಣ. ನೆಕ್ಸ್ಟ್ ಟ್ರಿಪ್ ಬಂದರೆ ಅಪ್ಡೇಟ್ ಮಾಡ್ತೀನಿ. ಭಾನುವಾರ ಅಲ್ವಾ, ಏನು ಕತೆ ಅಂತ ಗೊತ್ತಿಲ್ಲ, ಕಾದು ನೋಡೋಣ.
A few moments later.
ಪಟ್ಟೆಗರಪಾಳ್ಯ ರೋಡಲ್ಲೇ ಕೂತ್ಕೊಂಡಿದ್ದೆ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು. ಅದಾದಮೇಲೆ ಇವಾಗ ಒಂದು ಆರ್ಡ್ರ್ ಬಂದಿದೆ ಇಲ್ಲೇ ಕಾಮಾಕ್ಷಿ ಪಾಳ್ಯ ಇಂಡಸ್ಟ್ರಿಯಲ್ ಏರಿಯಾ ಒಳಗಡೆಯಿಂದ ಬಂದಿದ್ದೀನಿ. ರೋಡ್ ಬರಲ್ಲ, ಆದರೂ ಬಂದಿದ್ದೀನಿ, ಕಚ್ಚಡ ರೋಡು. ಹಿಂಗೆ ಇದೇ ರೋಡಲ್ಲಿ ಹೋಗಿ ಡೌನ್ ಲೆಫ್ಟ್ ಹೋದ್ರೆ ಪಿಕಪ್ ಪಾಯಿಂಟ್ ಸಿಗುತ್ತೆ. ಪಿಕಪ್ ಮಾಡಿಕೊಂಡು ಡ್ರಾಪ್ ಬಂದ್ಬಿಟ್ಟು ದೊಮ್ಲೂರ್ ಹತ್ತತ್ರ ತೋರಿಸಿದೆ ಲೊಕೇಶನ್. ಕರೆಕ್ಟಾಗಿ ಎಲ್ಲಿ ಅಂತ ಗೊತ್ತಿಲ್ಲ, ಯಾವುದೋ ಕಂಪ್ನಿ ಹೆಸರು ಬಂದಿದೆ, ಏರಿಯಾ ಏನೋ ಬಂದಿಲ್ಲ. ಮ್ಯಾಪಲ್ಲಿ ಚೆಕ್ ಮಾಡಿದ್ದಕ್ಕೆ ದೊಮ್ಲೂರ್ ನಿಯರ್ ಬೈ ಏನೋ ತೋರಿಸ್ತು. ಇವಾಗ ಬನ್ನಿ, ಇವಾಗ ಹೋಗಿ ಮುಂದೆ ಲೆಫ್ಟ್ ಡೌನ್ ಹೋಗ್ಬೇಕು. ಪಿಕಪ್ ಮಾಡಿಕೊಂಡು ಆಮೇಲೆ ಸಿಗ್ತೀನಂತೆ. ಇಂಡಿಯಾ ಸ್ವೀಟ್ ಹೌಸ್ ಅಂತ ನೋಡಿ ಇದೆ ನೋಡಿ ಅಲ್ಲಿ. ಇಲ್ಲಿ ತಿರುಗಿಸ್ಕೊಂಡು ಇವಾಗ ರಿವರ್ಸು ಅದೇ ರೋಡಲ್ಲಿ ಹೋಗ್ಬೇಕು. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಆ ಗಾಡಿ ಲೋಡ್ ಆಗ್ತಾ ಇದೆ, ಅದ್ರ ಪಕ್ಕ ಹಾಕ್ಬೇಕು ರಿವರ್ಸು. ಲೋಡಿಂಗ್ ಆಗ್ತಾ ಇದೆ. ಕಾಟನ್ ಬಾಕ್ಸ್ಗಳು ಎಲ್ಲ ಸ್ವೀಟ್ಸು. ಯಾಕಪ್ಪ ಅಂತಂದ್ರೆ ದೀಪಾವಳಿ ಅಲ್ವಾ, ಹಂಗಾಗಿ ಫ್ಯಾಕ್ಟ್ರಿಗಳಿಗೆ ಕಂಪ್ನಿಗಳಿಗೆ ಡಿಸ್ಟ್ರಿಬ್ಯೂಟ್ರು ಮಾಡ್ತಾ ಇರ್ತಾರೆ ಆರ್ಡ್ರ್ಗಳು ತಗೊಂಡು. ಬನ್ನಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇರೋದನ್ನ. ಅಲ್ಲೊಂದು ಗಾಡಿ ಮುಂದೆ ಹೋಗ್ತಾ ಇದೆ, ಇನ್ನೊಂದು ಗಾಡಿ ಇವಾಗ ಬರ್ತಾ ಇದೆ, ಅಲ್ಲೊಂದು ಗಾಡಿ. ಟೋಟಲ್ 3 ಗಾಡಿ ನೋಡಿ ಒಂದೇ ಸಲ ಲೋಡ್ ಆಗ್ತಾ ಇದೆ. ಎಲ್ಲ ಆನ್ಲೈನ್ ಪೇಮೆಂಟ್ಗಳೇ ಈ ಕಂಪ್ನಿವು. 13 ಬಾಕ್ಸ್ ಆಯಿತು, 13 ಬಾಕ್ಸು ಲೋಡಿಂಗ್ ಆಯಿತು. ಬನ್ನಿ ಹೋಗೋಣ. ಇಂದಿರಾನಗರ 100 ಫೀಟ್ ರೋಡ್ ಅಂತ ಇದೆ, ಸೀದಾ ಲೊಕೇಶನ್ ಹಾಕೊಂಡು ಹೋಗೋಣಂತೆ. ಹಬ್ಬದ ಸ್ಪೆಷಲ್ ರೋಡ್ ಮಾತ್ರ ಖಾಲಿ ಹೊಡಿತಾ ಇದೆ. ಖಾಲಿ ಅಂತಂದ್ರೆ ಫುಲ್ ಖಾಲಿ ಏನಿಲ್ಲ, ಒಟ್ನಲ್ಲಿ ವೆಹಿಕಲ್ಗಳು ತುಂಬಾ ಕಡಿಮೆ ಇದಾವೆ. ನಾರ್ಮಲ್ ಡೇಸ್ ಹೋಲ್ಸ್ಕೊಂಡ್ರೆ ತುಂಬಾ ಕಡಿಮೆ. ಆ ಗಾಡಿಗಳಂತೂ ಓಡಾಡ್ತಾ ಇದಾವೆ, ಅಷ್ಟು ಗಾಡಿಗಳಿಲ್ಲ. ಟ್ರಾಫಿಕ್ ಅಂತೂ 60 to 70% ಕಡಿಮೆ ಇದೆ ಟ್ರಾಫಿಕ್. ನಾರ್ಮಲ್ ಡೇಸ್ ಅಲ್ಲಿ ಏನಿದೆ ಅದರಲ್ಲಿ ಒಂದು 60ರಿಂದ 70% ಕಡಿಮೆ ಟ್ರಾಫಿಕ್ ಇದೆ. ಆ ಸಿಗ್ನಲ್ಗಳ ಹತ್ರ ಅಷ್ಟೇ ನಿಂತು ಮೂವ್ ಆಗ್ಬೇಕು, ಆ ತರ ಇದೆ. ಫುಲ್ ಹೆವಿ ಟ್ರಾಫಿಕ್, ಎಲ್ಲ ಕಡೆ ಜಾಮು ಅನ್ನೋ ತರ ಏನಿಲ್ಲ. ಇದೇ ತರ ಇದ್ಬಿಟ್ರೆ ಆರಾಮಾಗಿ ಗಾಡಿ ಓಡಿಸಾಡ್ಕೊಂಡು ಇರ್ಬೋದು. ಇವಾಗ ಯಾಕಪ್ಪ ಇಷ್ಟೊಂದು ಫ್ರೀ ಇದೆ ಅಂತಂದ್ರೆ ದೀಪಾವಳಿ ಹಬ್ಬ, ಭಾನುವಾರ, ಸೋಮವಾರ, ಮಂಗಳವಾರ ಅಪ್ ಟು ಬುಧವಾರದ ಗಂಟನೂ ರಜೆ ಇದೆ. ಬಟ್ ಅಲ್ಲಿವರೆಗೂ ಇದೇ ರೀತಿ ಖಾಲಿ ಇರುತ್ತೆ ಏನೋ ಗೊತ್ತಿಲ್ಲ, ನೋಡ್ಬೇಕು. ನೋಡಿ ಎಷ್ಟೊಂದು ಖಾಲಿ ಇದೆ.
ಇವಾಗ ಓಕಳಿಪುರಂ ಅಂಡರ್ ಪಾಸ್ ಹತ್ರ ಹೋಗಿ, ಮೆಜೆಸ್ಟಿಕ್ ಹತ್ರ ಹೋಗಿ, ಆನಂದರಾವ್ ಫ್ಲೈಓವರ್ ಹತ್ಕೊಂಡು ಸೀದಾ ಹೋಗ್ತಾ ಇರೋಣ ಬನ್ನಿ. ಇಂದಿರಾನಗರ 100 ಫೀಟ್ ರೋಡ್ ಅಂತ ತೋರಿಸ್ತಾ ಇದೆ. ಕರೆಕ್ಟಾಗಿ ಬಂದಿದ್ದೀನಿ. ಜಾಗ ಇತ್ತು, ರಿವರ್ಸ್ ಹೊಡೆದು ಹಾಕಿದ್ದೀನಿ. ಅಲ್ಲಿ ಹಾಕಿದ್ದೆ, ಬಟ್ ಕಸ್ಟಮರ್ ಫೋನ್ ಮಾಡಿದ್ಮೇಲೆ ಅಲ್ಲಲ್ಲ ಈ ಕಡೆ ಮುಂದೆ ಹಾಕಿ ಒಂದು ಬಿಲ್ಡಿಂಗ್ ಅಂತ ಅಂದರು. ಹಾಕಿದ್ದೀನಿ. ಇವಾಗ ಫೋನ್ ಮಾಡಿ ಹೇಳಿದ್ದೀನಿ, ಬರ್ತೀನಿ, ಹುಡುಗರು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಬಂದು ಇಳಿಸ್ಕೊಳ್ಳಿ ಯಾವಾಗಾದ್ರೂ. ಟ್ರಾಫಿಕ್ ಮಾತ್ರ ತುಂಬ ಕಡಿಮೆ ಇದೆ. 2 3 4 5 6 7 8 9 10 11 12 13. ಕ್ವಾಂಟಿಟಿ ಕರೆಕ್ಟಾಗಿದೆ, ಬಟ್ ಅವ್ರು ಬಂದು ಇಳಿಸ್ಕೊಬೇಕಷ್ಟೇ. ಬಂದಿದ್ದಾರೆ ಇವರೇನೆ, ಹುಡುಗರನ್ನ ಕರೀತಾ ಇದ್ದಾರೆ. UK ಅಂತ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಇರಬೇಕು. ನೆಕ್ಸ್ಟ್ ಎರಡನೇ ಬಿಲ್ಡಿಂಗು. ಹುಡುಗರೆಲ್ಲ ಬರ್ತಾ ಇದ್ದಾರೆ, ಇಲ್ಲಿಂದನೇ ತೊಗೊಂಡು ಹೋಗ್ಲಿ, ಆ ಕಡೆ ಜಾಗ ಇಲ್ಲ. 13 ಬಾಕ್ಸು ಎಲ್ಲ ಅನ್ಲೋಡಿಂಗ್ ಆಯಿತು. ಎರಡು ಬಿಲ್ನು ನಮಗೆ ಕೊಟ್ಟಿದ್ದಾನೆ. ರಿಸೀವ್ಡು ನಾವೇನು ಕೇಳಿಲ್ಲ, ಬಟ್ ಅವನೇ ಕೊಟ್ಟಿದ್ದಾನೆ. ಬಟ್ ನಮಗೇನು ಬಿಲ್ ಬೇಡ, ಅವ್ರಿಗೆ ಕೊಡೋಣ. ನೋಡಿ ಇಲ್ಲಿ ಇರಲಿ ವಿಡಿಯೋದಲ್ಲಿ 13 ಬಾಕ್ಸ್ ರಿಸೀವ್ಡ್ ಅಂತ ಹೇಳಿ ಸೈನ್ ಮಾಡಿದ್ದಾರೆ. ಓಕೆನಾ? ಇನ್ನೊಂದು ಬಾಕ್ಸ್ ಇದೆ, ತೊಗೊಂಡೋದ್ರೆ ಅವ್ರು ರಿಸೀವ್ಡ್ ಮಾಡ್ಕೊಂಡಂಗೆ ಇದು ಬಿಲ್ಲು ವಾಪಸ್ ಅವ್ರಿಗೆ ಕೊಡೋಣಂತೆ. ಓಕೆನಾ? ಭಯ ಬಿಲ್ಲು ಅವ್ರಿಗೆ ಕೊಟ್ಬಿಡಿ. ಓಕೆನಾ? ಇದು e-way bill, e-way bill ಕೂಡ ಇದೆ, ಅವ್ರಿಗೆ ಕೊಟ್ಬಿಡಿ. ಬಿಲ್ ನಮಗೇನು ಬೇಡ. ಓಕೆನಾ? ಒಟ್ಟಿಗೆ 13 ಬಾಕ್ಸು 13 ಮುಗೀತು. ಅಮೌಂಟ್ ಒಂದು ಹಾಕಿಸ್ಕೊಬೇಕು, ನೋಡೋಣ. ಪೂರ ಅಮೌಂಟ್ ಆನ್ಲೈನ್ ಪೇಮೆಂಟ್ ಆಗಿದೆ. ಅಮೌಂಟು ಆನ್ಲೈನ್ ಪೇಮೆಂಟ್ ಆಗಿದೆ. ಎಂಡ್ ಮಾಡ್ತೀನಿ. OTP ಬರ್ಬೋದೇನೋ, ಬಂದರೆ ಫೋನ್ ಮಾಡಿ OTP ತಗೊಂಡು ಎಂಡ್ ಮಾಡ್ತೀನಿ. ಬಂದಿಲ್ಲ ಅಂತಂದರೆ ಎಂಡ್ ಮಾಡಿಕೊಂಡು ನೆಕ್ಸ್ಟು ಡ್ಯೂಟಿನ ಅಪ್ಡೇಟ್ ಮಾಡ್ತೀನಿ. ವೆಯ್ಟ್ ಮಾಡಿ, ಯಾವಾಗ ಬರುತ್ತೆ ಎಲ್ಲಿಗೆ ಬರುತ್ತೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಡ್ಯೂಟಿಗಳು ಡಿಲೇ ಆಗ್ತಾಯಿದೆ, ಇಮಿಡಿಯೇಟ್ ಡ್ಯೂಟಿಗಳು ಬರ್ತಾಯಿಲ್ಲ. 1 ಅವರು ಈ ಡ್ಯೂಟಿ ಒಂದು ಮುಕ್ಕಾಲು ಅವರ್ 1 ಅವರ್ ಕಾದ್ಮೇಲೆ ಬಂತು. ನೋಡೋಣ ಇವಾಗ ಎಷ್ಟೊತ್ತು ವೆಯ್ಟ್ ಮಾಡಿಸ್ತಾನೆ ನೋಡೋಣ. ಬನ್ನಿ, OTP ಬಂದರೆ ತಗೊಳ್ಳೋಣ.
2 hours later.
ಇದೆ KFC signal ಹತ್ತತ್ರ ಕೂತ್ಕೊಂಡಿದೆ. ಸುಮಾರು 1.5 ಕಿಲೋಮೀಟ್ರು ಇದೇ ರೋಡಲ್ಲಿ ಬಂದಿದ್ದೀನಿ. ಇವಾಗ ಯಾವುದೋ ಒಂದು ಆರ್ಡ್ರ್ ಬಿತ್ತು ನೋಡಿ, ಅಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ. ಪ್ಯಾಟರ್ನ್ ಬಾಕ್ಸ್ಗಳು ರೆಡ್ ಟೈಪ್ ಇದೆಯಲ್ಲ, ಅದೇ ಮೆಟೀರಿಯಲ್ ಅನ್ಸುತ್ತೆ. ಲೋಡಿಂಗ್ ಮಾಡ್ಸೋಣ. ಲೋಡಿಂಗ್ ಮಾಡಿದ್ಮೇಲೆ ಹೋಗೋಣಂತೆ. ಡ್ರಾಪ್ ಬಂದ್ಬಿಟ್ಟು ಹೆಣ್ಣೂರು ಮೇನ್ ರೋಡ್ ಅಂತ ಇದೆ, ಎಕ್ಸಾಕ್ಟಾಗಿ ನೋಡಿಲ್ಲ. ಇಮ್ಮಿಡಿಯೇಟ್, ಯಾಕೆ ಅಂತಂದ್ರೆ ನಮ್ಮ ಫೋಕಸ್ ಡ್ಯೂಟಿ ಬಂದ ತಕ್ಷಣ ಎತ್ಕೊಬೇಕು. ಒಂದು ಸೆಕೆಂಡ್ ಲೇಟ್ ಆಯಿತು ಅಂತಂದ್ರೂ ಬೇರೆಯವ್ರಿಗೆ ಓಟಾಗುತ್ತೆ. ಹಂಗಾಗಿ ಹೆಣ್ಣೂರು ಮೇನ್ ರೋಡ್ ಅಂತ ಬಂತು, ನೋಡಿಕೊಂಡು ಎತ್ಕೊಂಡಿದ್ದೀನಿ. 690 ರೂಪಾಯಿ ಇದೆ. ಅದ್ರಲ್ಲಿ ಕಮಿಷನ್ ಹೋದರೆ 500 ಚಿಲ್ಲರೆ ಬರುತ್ತೆ. ಯಾವುದೋ ಒಂದು ಸದ್ಯ ಕೊಟ್ಟಿನಲ್ಲಿ ಆರ್ಡ್ರ್ ಬೇಕಾಗಿತ್ತು, ಯಾಕೆಂದರೆ ಸುಮಾರು 1 ಗಂಟೆ ಕಾದಿದ್ದೀನಿ ಇಲ್ಲಿ. 1 ಗಂಟೆ ಕಾದ ಮೇಲೆ ಇವಾಗ ಒಂದು ಆರ್ಡ್ರ್ ತಗೊಂಡು ಲೋಡಿಂಗು ಮಾಡ್ತಾ ಇದ್ದಾರೆ.
ನೋಡಿ, ಕಾಟನ್ ಬಾಕ್ಸ್ಗಳು, ಅದೇ ಬಾಕ್ಸ್ಗಳು ಲೋಡಿಂಗ್ ಮಾಡ್ತಾ ಇದಾರೆ. ಲೋಡಿಂಗ್ ಮಾಡ್ಕೊಂಡು ಹೋಗೋಣಂತೆ. ಬನ್ನಿ, ಎಷ್ಟು ಬಾಕ್ಸ್ ಇದೆ ಏನು ಅಂತ ನೋಡ್ಕೊಳ್ಳೋಣ. ಲೋಡಿಂಗ್ ಆಯ್ತು. 1, 2, 3, 4, 5, 6, 7, 8, 9, 10, ಒಟ್ಟಿಗೆ 11 ಬಾಕ್ಸ್ ಇದೆ. ಬಿಲ್ ತಗೊಂಡು ಹೋಗೋದಷ್ಟೇನೆ, ಇನ್ನೇನಿಲ್ಲ. ಬಿಲ್ ತಗೊಂಡ್ಬರ್ತೀನಿ ಅಂತ ಹೇಳಿ ಒಳಗಡೆ ಹೋಗಿದ್ದಾರೆ. ಟಾರ್ಪೋಲ್ ಒಂದು ಕೆಳಗಡೆ ಹಾಕೋಣ, ಅವ್ರ ಬಿಲ್ ತಂದ್ಮೇಲೆ ಇಸ್ಕೊಂಡು ಬಿಲ್ ಇಸ್ಕೊಂಡು ಹೋಗೋಣ ಅಂತೆ. ಹೆಣ್ಣೂರು ಮೇನ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಇನ್ನು 6 ಕಿಲೋಮೀಟರ್ ಇದೆ ಡ್ರಾಪ್ ಪಾಯಿಂಟ್. 17 ಕಿಲೋಮೀಟರ್ ಇತ್ತು, 11 ಕಿಲೋಮೀಟರ್ ಬಂದಿದ್ದೀನಿ. ಇನ್ನು 6 ಕಿಲೋಮೀಟರ್ ಹೋಗಿ ಡ್ರಾಪ್ ಮಾಡೋಣ. ಈ ಕಡೆ ಡ್ಯೂಟಿ ಬರುತ್ತೆ ಏನೋ ಗೊತ್ತಿಲ್ಲ. ಅದು ಭಾನುವಾರ ಬಂಡ್ ಧೈರ್ಯ ಮಾಡಿ ಡ್ಯೂಟಿ ಮಾಡ್ತಾ ಇದ್ದೀನಿ ಗುರುವೆ. ಆದ್ರೆ ಒಂದೊಂದು ಅವರ್ ವೆಯ್ಟ್ ಮಾಡಿಸ್ತಾ ಇದ್ದೀನಿ ಒಂದೊಂದು ಪಾಯಿಂಟ್ ಅಲ್ಲಿ. ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಪಿಕ್ಚರು, ನೋಡೋಣಂತೆ. ಡ್ರಾಪ್ ಆದ್ಮೇಲೆ ಗೊತ್ತಾಗುತ್ತೆ. ಇನ್ನೊಂದು 20 ನಿಮಿಷ ಡ್ರಾಪ್ ಆಗುತ್ತೆ. ಬನ್ನಿ ನೋಡಿ, ಇದೆಲ್ಲ ಫುಲ್ ಸ್ವೀಟೇನೆ. ಇವಾಗ ಡ್ರಾಪ್ ಪಾಯಿಂಟ್ ಬಂದು ಇಳಿಸ್ತಾ ಇದ್ದೀನಿ. ಅಮೌಂಟ್ ಬಂದು ಅಲ್ಲೇ ಕೊಟ್ಟಿದ್ದಾರೆ, ಪಿಕಪ್ ಹತ್ರನೇ ಅಮೌಂಟ್ ಕೊಟ್ಟಿದ್ದಾರೆ. ಟ್ರಿಪ್ಪು ಅನ್ಲೋಡ್ ಆದ್ಮೇಲೆ ಎಂಡ್ ಮಾಡ್ಕೊಂಡು ಹೋಗೋದು ಅಷ್ಟೇನೆ.
A few moments later.
ಇವಾಗ 5 ಗಂಟೆ 2 ನಿಮಿಷ, ಎಷ್ಟು ಗಂಟೆಗೆ ಬರುತ್ತೆ ನೋಡೋಣ. ಆಲ್ಮೋಸ್ಟ್ ಇದೊಂದು 3:30 3:45 ಆ ರೇಂಜಲ್ಲಿ ಇದೊಂದು ಟ್ರಿಪ್ ಮುಗಿದಿದ್ದು. ಆಲ್ಮೋಸ್ಟ್ 1-1.25 ಗಂಟೆ ಆಯಿತು. ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಯಾವುದು ಬಂದಿಲ್ಲ. ಬಂದಿದ್ದು 2 ಆರ್ಡ್ರು, ಅದು ಸಿಕ್ಕಿಲ್ಲ. ತಲೆನೋವು ಕೊಡ್ತಾ ಇದ್ದಾನೆ ಪೋಟ್ರು. ನೋಡೋಣ ಎಷ್ಟೊತ್ತಿಗೆ ಬರುತ್ತೋ ಅಥವಾ ಬರಲ್ವೋ ಗೊತ್ತಿಲ್ಲ, ತಿಳಿಸ್ತೀನಿ ಆಮೇಲೆ. ಸೀದಾ ಹಿಂಗೆ ಹೋದ್ರೆ 800 ಸಿಗ್ನಲ್ ಹೋಗುತ್ತೆ. ಬಟ್ ಕಾದು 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 ನನಗೆ ಮಂಕ್ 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 ಬಂದ್ಬಿಟ್ಟಿದೆ ಗುರುವೇ, ಮಂಕ್ ಬಂದ್ಬಿಟ್ಟಿದೆ. ಏನೇ ಹೇಳಿ ಒಂದು ಅರ್ಧ ಗಂಟೆ ಆದ್ರೆ ಕಾಯ್ಬೋದು, ಈ ತರ ಗಂಟೆಗಟ್ಟಲೆ ಕಾಯ್ಬೇಕು ಅಂತ ಅಂದ್ರೆ ಅದ್ರಂತ ಹಿಂಸೆ ಇನ್ನೊಂದಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಭಾನುವಾರ ಅಲ್ವಾ, ಡ್ಯೂಟಿಗೆ ಬಂದಿದ್ದು ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ಬಿಟ್ಟಿದ್ದೀನಿ. ಬಾರ್ಡ್ರಿಗೆ ಬಂದ್ಬಿಟ್ಟಿದ್ದೀನಿ. ಬಾರ್ಡ್ರ್ ಅಂತ ಅಂದ್ರೆ ತುಂಬಾ ದೂರನೇ ಬಂದಿದ್ದೀನಿ. ಆಕ್ಚುಲಿ ಎಷ್ಟು ದೂರ ಎಲ್ಲ ಬರ್ತಾ ಇರಲಿಲ್ಲ ನಾರ್ಮಲ್ ಡೇಸ್ ಎಲ್ಲ ಇದ್ರೆ, ಯಾಕೆಂದ್ರೆ ಇವಾಗ ಡ್ಯೂಟಿಗಳು ಇಲ್ಲ, ಆರ್ಡ್ರ್ ಕಡಿಮೆ ಇದೆ. ಹಂಗಾಗಿ ಬಂದಿದ್ದು ಒಂದು ಸ್ವಲ್ಪ ಕವರ್ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. 3 ಆರ್ಡ್ರ್ ಮಾಡಿದ್ದೀನಿ, 1,500 ಅರ್ನಿಂಗ್ಸ್ ಆಗಿದೆ. ಇನ್ನೊಂದು ಯಾವುದಾದ್ರೂ ಒಂದು ಸಿಟಿ ಒಳಗಡೆ ಕೊಟ್ಟರೆ ಒಂದು 2,000 ಟಾರ್ಗೆಟ್ ಇಟ್ಕೊಂಡು ಬಂದಿದ್ದೆ, 2,000 ಮಾಡ್ಕೊಂಡು ಹೋಗೋಣ, ಒಂದು 500 ರೂಪಾಯಿ ಖರ್ಚು ಹೋದ್ರೂ 1,500 ಉಳಿಯುತ್ತಲ್ಲ ಅಂತೇಳಿ ಬಂದಿದ್ದೀನಿ ಅಷ್ಟೇ.
ಬಟ್ ಇಲ್ಲಿಂದ ಬಿದ್ದಿಲ್ಲ ಅಂತಂದ್ರೆ ತುಂಬಾ ಕಷ್ಟ, ಏನು ಉಳಿಯಲ್ಲ, ಆ ಥರ ಆಗುತ್ತೆ. 1,500 ಅರ್ನಿಂಗ್ಸ್ ಆಗಿದೆ, ಅದ್ರಲ್ಲಿ ಒಂದು 500 ರೂಪಾಯಿ ಖರ್ಚು ಆದ್ರೆ 1,000 ಸಿಗುತ್ತೆ. ಏನು ಉಳಿಯಲ್ಲ ಅಂತ ಏನಲ್ಲ, ಬಟ್ 1,000ಕ್ಕೆ ಗಾಡಿ ಓಡುತ್ತಲ್ಲ, ಆ ಗಾಡಿ ಓಡೋ ರೇಂಜ್ಗೆ 1,000 ಲಾಸು.
ಅಲ್ಲಿಂದ ಎತ್ಕೊಂಡು ಸೀದಾ ಇವಾಗ ಒಂದು 2 ಕಿಲೋಮೀಟರ್ ಬಂದಿದ್ದೀನಿ. ಆ ಪಾಯಿಂಟಿಂದ ಎತ್ಕೊಂಡು ಒಂದು 2 ಕಿಲೋಮೀಟರ್ ಮುಂದೆ ಬಂದಿದ್ದೀನಿ. ಅಲ್ಲಿ ಯಾಕೋ ಯಾವುದು ಡ್ಯೂಟಿ ಬಂದಿಲ್ಲ, ಬಂದಿದ್ದು ಸಿಗ್ತಾ ಇರಲಿಲ್ಲ. ಹಂಗಾಗಿ ಜಾಗ ಚೇಂಜ್ ಮಾಡೋಣ ಅಂತೇಳಿ 1.5 ಕಿಲೋಮೀಟರ್ 2 ಕಿಲೋಮೀಟರ್ ಬಂದೆ. ಇಲ್ಲಿ ಕರೆಕ್ಟಾಗಿ ಡಿಕ್ಯಾತ್ಲಾನ್ ಹತ್ರ ಇದ್ದೀನಿ, ನೋಡ್ತಾ ಇರ್ಬೋದು.
ಈ ಕಡೆ ಬಂದು ಆರ್ಕಿಡ್ ವುಡ್ ಅಪಾರ್ಟ್ಮೆಂಟ್.
ಎಲ್ಲಿ ಬಂದ್ರೂ ಡ್ಯೂಟಿಗಳು ಸಿಗ್ತಾ ಇಲ್ಲ, ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಬರ್ತಾ ಇಲ್ಲ, ಬಂದ್ರೆ ಸಿಗ್ತಾ ಇಲ್ಲ. 2 ಆರ್ಡ್ರ್ ಬಂದು 2 ಆರ್ಡ್ರ್ ಸಿಕ್ಕಿಲ್ಲ, ಅದು ಬಿಟ್ರೆ ಇನ್ಯಾವುದು ಸೌಂಡ್ ಆಗಿಲ್ಲ. ಓಕೆನಾ, ಇವಾಗ ಡಿಕ್ಯಾತ್ಲಾನ್ ಹತ್ರ ಬಂದೆ, ಯಾಕೆಂದ್ರೆ ಜಾಗ ಸ್ವಲ್ಪ ಚೇಂಜ್ ಮಾಡೋಣ, ಲೊಕೇಶನ್ನು ಮತ್ತೆ ಸರ್ವರ್ ಎಲ್ಲ ಚೇಂಜ್ ಆಗುತ್ತಲ್ಲ ನೋಡೋಣ, ಚಾನ್ಸ್ ಇರ್ಬೋದು ಅಂತೇಳಿ ಬಂದಿದ್ದೀನಿ. ಇಲ್ಲೊಂದು ಕಾಲು ಗಂಟೆ 20 ನಿಮಿಷ ವೆಯ್ಟ್ ಮಾಡ್ತೀನಿ ಅಷ್ಟೇ. ಬಂದಿಲ್ಲ ಅಂತಂದ್ರೆ ಹಂಗೆ ಒಂದು 2-2 ಕಿಲೋಮೀಟರ್ ಮುಂದೆ ಹೋಗ್ತಾ ಇರೋಣ. 800 ಕ್ರಾಸ್ ಹತ್ರ ನೋಡಿ, ಅಲ್ಲೂ ಬಿದ್ದಿಲ್ಲ ಅಂತಂದ್ರೆ ಸೀದಾ ಮನೆ ಕಡೆ ಜೂಟ್ ಆಗೋದಷ್ಟೇ, ಫೈನಲ್ ಟಚಪ್ ಅಷ್ಟೇ ಇರೋದು. ಯಾಕೆಂದ್ರೆ ಇವಾಗ ಟೈಮು 5:45 ಆಗ್ತಾ ಇದೆ. ತುಂಬ ವೆಯ್ಟ್ ಮಾಡ್ಬಿಟ್ಟಿದ್ದೀನಿ, ನನ್ನ ಪೇಷನ್ಸ್ಗೂ ಮಿತಿ ಮೀರಿ ವೆಯ್ಟ್ ಮಾಡಿದ್ದೀನಿ, ಇನ್ನೂ ವೆಯ್ಟ್ ಮಾಡೋಕ್ಕಾಗಲ್ಲ. ನೋಡೋಣ, ಒಂದು ಅರ್ಧ ಗಂಟೆ ಹೋಗ್ತಾ ಹೋಗ್ತಾ ನೋಡ್ಕೊಂಡು ಹೋಗೋಣಂತೆ. ಬಿದ್ದರೆ ಸರಿ, ಬಿದ್ದಿಲ್ಲ ಅಂತಂದರೆ ಸೀದಾ ಮನೆಗೆ ಹೋಗೋಣ. ಯಾವ್ದನ್ನ ಅಪ್ಡೇಟ್ ಮಾಡ್ತೀನಿ, ಹಂಗೆ ವೆಯ್ಟ್ ಮಾಡ್ತಾ ಇರಿ, ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ನೋಡಿ, ಡ್ಯೂಟಿ ಹುಡಿಕೊಂಡು ಹೆಂಗೆ ಹೆಂಗೆ ಹೋಗ್ತಾ ಇದ್ದೀನಿ ಅಂತಂದ್ರೆ, ಅಲ್ಲಿ ನಿಲ್ಲಿಸ್ಕೊಂಡು ಇಲ್ಲಿ ನಿಲ್ಲಿಸ್ಕೊಂಡು ಎಲ್ಲಿ ನಿಲ್ಲಿಸ್ಕೊಂಡು ಎಲ್ಲೆಲ್ಲಿ ಹುಡಿಕೊಂಡು ಹೋದ್ರೂ ಡ್ಯೂಟಿ ಮಾತ್ರ ಸಿಗ್ತಾ ಇಲ್ಲ ಗುರುವೇ. ಡ್ಯೂಟಿಗಳಿಲ್ಲ, ಡ್ಯೂಟಿ ಡ್ಯೂಟಿ ಡ್ಯೂಟಿ. ಸುಮ್ಮನೆ ಖಾಲಿ ಓಡಾಡ್ತಾ ಇದೀನಿ. ನಿಧಾನಕ್ಕೆ ಹೋದ್ರು ಸಿಗ್ತಾ ಇಲ್ಲ, ಒಂದ್ ಕಡೆ ಸೈಡ್ ಹಾಕೊಂಡು ವೆಯ್ಟ್ ಮಾಡಿದ್ರು ಬರ್ತಾ ಇಲ್ಲ. ಒಟ್ನಲ್ಲಿ ಭಾನುವಾರದ ಕತೆ ಮುಗೀತು ಅಂತ ಅನ್ಕೊಂತೀನಿ. ಬನ್ನಿ, ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ಹೋಗ್ತಾ ಇರೋದು ಹಂಗೇನೆ.
ಡ್ಯೂಟಿಗೋಸ್ಕರ 2 ಅವರ್ ಕಾದು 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 ಸುಸ್ತಾಗಿ ಡ್ಯೂಟಿ ಇಲ್ಲ ಅಂದ್ಬಿಟ್ಟು ಖಾಲಿ ಗಾಡಿ ಹೋಗೋಕ್ಕಾಗುತ್ತಾ? 450 ರೂಪಾಯಿ ಡೀಸೆಲ್ ಹಾಕ್ಸ್ಕೊತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ.
ಇವಾಗ ಡೀಸೆಲ್ ಹಾಕ್ಸ್ಕೊಂಬಂದು ಇಲ್ಲೇ ಕೂತ್ಕೊಂಡಿದ್ದೆ. ಡೀಸೆಲ್ ಫುಲ್ ಖಾಲಿ ಆಗಿತ್ತು. ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡಿದೆ, ಬಂತು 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 ಬಂತು, ಅರ್ಧಕ್ಕೆ ಬಂತು ಅಷ್ಟೇ ಬರೋದು. 450 ರೂಪಾಯಿಗೆ ಹಾಕ್ಸಿದ್ದೀನಿ, ಅರ್ಧ ಟ್ಯಾಂಕ್ ಆಗಿದೆ. ಇವಾಗ ಸೀದಾ ಫ್ಲೈಓವರ್ ಹತ್ಕೊಂಡು ಜೂಟ್ ಮನೆ ಕಡೆ, ಸೀದಾ ಮನೆಗೆ ಹೋಗೋಣ ಅಂತೇಳಿ ಲಿಂಗರಾಜಪುರಂ ಫ್ಲೈಓವರ್ ಹತ್ತಿ ಆ ಕಡೆ ಮುಂದೆ ಹಾಕ್ಬಿಟ್ಟಿದೆ. ಅಷ್ಟರಲ್ಲಿ ಇವಾಗ ಒಂದು ಆರ್ಡರ್ ಬಂದಿದೆ, 3 ಕಿಲೋಮೀಟರ್ ಕೊಟ್ಟಿದ್ದಾರೆ ಪಿಕಪ್. ಮತ್ತೆ ರಿಟರ್ನ್ ಹಿಂದಕ್ಕೆ ಹೋಗ್ತಾ ಇದ್ದೀನಿ. HBR layout ಇಂದ ಪಿಕಪ್ ಕೊಟ್ಟಿದ್ದಾನೆ. ಡ್ರಾಪ್ ಬಂದ್ಬಿಟ್ಟು ಎಲ್ಲಪ್ಪ ಅಂದ್ರೆ ಅಂಜನಾಪುರ ಇದೆಯಲ್ಲ, ಆ ಕಡೆ ಒಳಗಡೆ ಕೊಟ್ಟಿದ್ದಾನೆ. ನಿಯರ್ ಬೈ ಪ್ರಾಪರ್ ಆಗಿ ಎಲ್ಲಿ ಅಂತ ಗೊತ್ತಿಲ್ಲ, ಬಟ್ ಲೊಕೇಶನ್ ಆ ಕಡೆ ಸೈಡ್ ತೋರಿಸ್ತಾ ಇದೆ. ಯಾವ್ದೋ ಒಂದು ಒಟ್ಟಿನಲ್ಲಿ ಬಂತಲ್ಲ, ಬಂದ ತಕ್ಷಣ ನಾನು ಅದು ಇದು ಅಂತ ನೋಡ್ಲಿಲ್ಲ, ಎಲ್ಲಿಗಾದ್ರೂ ಸರಿ ಅಂತ ಎತ್ಕೊಂಡೆ. ಸದ್ಯಕ್ಕೆ ಆ ಕಡೆ ಸೈಡೇ ಬಂದಿದೆ. ಬನ್ನಿ ಇವಾಗ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಂಡ್ ಬರೋಣ ಅಂತೆ.
ಕನ್ಫರ್ಮ್ ಆಯಿತು ಗುರುವೆ. ಹೆಂಗೋ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿದ್ದಾರೆ, ಅವರೇ ಫೋನ್ ಮಾಡಿ ಬಂದು ನೋಡಿದ್ರು, ಗಾಡಿ ಇಲ್ಲಿ ಹಾಕ್ಸಿದ್ದಾರೆ. ಐಟಮ್ ಅಂತೂ ಕನ್ಫರ್ಮ್ ಆಯಿತು ಲೋಡಿಂಗು. ಸ್ವಲ್ಪ ಸಮಾಧಾನ ಆಗಿದೆ. ಲೋಡ್ ಮಾಡಿಬಿಟ್ರೆ ಇನ್ನು ಫುಲ್ ಸಮಾಧಾನ. ಟ್ರಿಪ್ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡಿದ್ರೆ ನಾವು ಕ್ಯಾನ್ಸಲ್ ಮಾಡೋಕೆ ಆಪ್ಷನ್ ಇರುತ್ತೆ. ಯಾಕೆಂದರೆ ಇನ್ನು ನಾವು ಲೋಡಿಂಗ್ ಆದಮೇಲೆ ಕಂಟಿನ್ಯೂ ಟ್ರಿಪ್ ಅಂತ ಕೊಟ್ಟ ಮೇಲೆ ಅವ್ರು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಅದಕ್ಕೆ ಮುಂಚೆ ಕ್ಯಾನ್ಸಲ್ ಮಾಡ್ಬೋದು ಅವರು. ಲೋಡಿಂಗ್ ಆಯಿತು. ಇದೊಂದು ಸೋಫಾ ಮತ್ತು ನೋಡಿ ಇದೊಂದು ಟೀಪಾಯ್ ಥರ ಇದೆ, ಮತ್ತು ಈ ಕಡೆದು ಒಂದು ಸೋಫಾ.
ಹೋಗ್ಬೇಕು ಬಿಲ್ವಾರದಳ್ಳಿ ಅಂತ ಕರೆಕ್ಟಾಗಿ ಡ್ರಾಪ್ ಇರೋದು. ಓಕೆನಾ? ಕರೆಕ್ಟಾಗಿ ಇಲ್ಲಿಂದ 28 ಕಿಲೋಮೀಟ್ರ್. ರೇಟ್ ಮಾತ್ರ ತುಂಬ ಕಡಿಮೆ ಕೊಟ್ಟಿದ್ದಾನೆ, 990 ರೂಪಾಯಿ ಕೊಟ್ಟಿದ್ದಾನೆ. ಅಂದರೆ ನಾರ್ಮಲ್ ರೇಟ್ ಕೊಟ್ಟಿದ್ದಾನೆ, ಭಾನುವಾರದ ರೇಟ್ ಕೊಟ್ಟಿಲ್ಲ ಅಷ್ಟೇ, ಇನ್ನೇನಿಲ್ಲ. ಏನಪ್ಪ ಅಂದ್ರೆ ಡ್ಯೂಟಿ ಬಿದ್ದಿಲ್ಲ ಅಂತಂದ್ರೆ ಮನೆಗೆ ಖಾಲಿ ಹೋಗ್ಬೇಕು, ಈ ತರ ಎಲ್ಲಿಗಾದ್ರೂ ಸರಿ ಎತ್ಕೊಂಡು ಮಾಡೋಣ ಅಂತೇಳಿ ಬಂದು ಈ ತರ ಲಾಂಗ್ ರೂಟಲ್ಲಿ ಸಿಕ್ಕಾಕೊಂಡಾಗ ಡ್ಯೂಟಿ ಸಿಗದೆ ಮನೆ ಖಾಲಿ ಹೋಗ್ತೀವಲ್ಲ, ಅವಾಗಂತೂ ಸಖತ್ ಬೇಜಾರಾಗುತ್ತೆ. ಬೇಜಾರು ಅನ್ನೋದ್ಕಿಂತ ಅಷ್ಟೊತ್ತು ತನಕ ಕಾದು 104 ಅವರ್ ಕಾದು ಡ್ಯೂಟಿ ಬೀಳ್ದೇನೆ ಮನೆಗೆ ಹೋಗ್ತಾ ಇದೀನಲ್ಲಪ್ಪ ಅನ್ನೋ ಬೇಜಾರು. ಅದು ಯಾವ ತರ ಬೇಜಾರು ಅಂತಂದ್ರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಬೇಜಾರಾಗಿತ್ತು. ಏನೋ ಕೊನೆಗೂ ಒಟ್ಟಿನಲ್ಲಿ ಒಂದು ಆರ್ಡರ್ ಸಿಕ್ತು.
ಕರೆಕ್ಟಾಗಿ 9 ಗಂಟೆಗೆ ರೀಚ್ ಆಗಿದ್ದೀನಿ, ಇಳಿಸ್ತಾ ಇದ್ದಾರೆ. ಆದರೂ ಟ್ರಾಫಿಕ್ ಮಾತ್ರ ಹೆವಿ ಇತ್ತು. ಟ್ರಾಫಿಕಲ್ಲಿ ಬರೋಷ್ಟರಲ್ಲೇ ಸಾಕು ಸಾಕಾಗೋಯ್ತು. ಬನ್ನಿ ಎಂಡ್ ಮಾಡ್ಕೊಳ್ಳೋಣ ಟ್ರಿಪ್ಪು.
ಇವಾಗ ಇದೊಂದು ಡ್ಯೂಟಿ ಎತ್ಕೊಂಡ್ಬಂದಿರೋದೇ ಹೆಚ್ಚು. ಸೀದಾ ಮನೆಗೆ ಹೋಗ್ತೀನಿ ಸ್ನೇಹಿತರೆ, ಇನ್ನೇನಿಲ್ಲ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ಇಲ್ಲಿಂದ ಒಂದು 18-20 ಕಿಲೋಮೀಟ್ರ್ ಅನ್ಕೊಳ್ಳಿ, ಏನೋ ತೊಂದರೆ ಇಲ್ಲ. ಒಟ್ಟಿನಲ್ಲಿ ಇಲ್ಲಿವರೆಗೆ ಡ್ಯೂಟಿ ಎತ್ಕೊಂಡ್ಬಂದಿದ್ದು ದೊಡ್ಡ ವಿಚಾರ. ನಿಮಗೆ ಅರ್ನಿಂಗ್ಸ್ ಎಷ್ಟಾಗಿದೆ ಏನು ಎತ್ತ ಅಂತ ನಾನು ಏನು ನೋಡಿಲ್ಲ. 2300 ಚಿಲ್ಲರೆ ಏನೋ ಆಗಿದೆ. ನಿಮಗೆ ಸ್ಕ್ರೀನ್ಶಾಟ್ ಹಾಕ್ತೀನಿ, ನೋಡ್ಕೊಳ್ಳಿ. 4 ಟ್ರಿಪ್ಪೇ ಆಗಿರೋದು. ಓಕೆ, ಮಧ್ಯಾಹ್ನ ಒಂದು 4 ಗಂಟೆ ಮೇಲೆ ಯಾವುದಾದ್ರೂ ಒಂದು ಆರ್ಡ್ರ್ ಬಂದಿದ್ದರೆ ಇನ್ನೂ ಒಂದು ಎಕ್ಸ್ಟ್ರಾ ಆರ್ಡ್ರ್ ಮಾಡ್ಬೋದಿತ್ತು. ಬಟ್ಟು 4 ಗಂಟೆಯಿಂದ 5, 6, 7, 7 ಗಂಟೆ ಅಂದ್ಕೊಳ್ಳಿ, ಸುಮಾರು 3, 3.5 ಅವರು ಸುಮ್ಮನೆ ಕೂರಿಸಿದ್ದ. ಅಲ್ಲಿ ಟೈಮ್ ವೇಸ್ಟ್ ಆಯಿತು. ಅದು ಬಿಟ್ಟರೆ ಹೆವಿ ಟೆನ್ಷನ್ ಆಗಿತ್ತು ಅವಾಗ ಮಾತ್ರ, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಮನೆಗೆ ಬರ್ತಾಯಿದ್ದೆ. ಸೊ ಇವಾಗ ಇನ್ನೇನಿಲ್ಲ ಸ್ನೇಹಿತರೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮನೆಗೆ ಹೋಗ್ತೀನಿ. ಡ್ಯೂಟಿ ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ನಿಮಗೆ ಸ್ಕ್ರೀನ್ಶಾಟಲ್ಲಿ ಬರ್ತಾ ಇರುತ್ತೆ, ಬಂದಿರುತ್ತೆ, ನೋಡ್ಕೊಂಡಿದ್ದೀರಲ್ವಾ ಅಷ್ಟೇ. ಇನ್ನೇನೇ ಡೌಟ್ ಇತ್ತು ಅಂದ್ರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು. ಭಾನುವಾರ ಈ ರೀತಿ ಡ್ಯೂಟಿ ಆಗಿದೆ, ಓಕೆನಾ? ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ tata, see you, take care, bye bye, good night.